ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ಮುಲ್ತಾನಿ ಮಿಟ್ಟಿ ಬಗ್ಗೆ 5 ಥರ ಯಾವುದು ಫೇಸ್ ಪ್ಯಾಕ್, ಯಾವ್ಯಾವ ಸ್ಕಿನ್ನಿಗೆ ಯಾವ ಥರ ಫೇಸ್ ಪ್ಯಾಕ್ ಹಾಕೋದು ಅನ್ನೋದು ನೋಡೋಣ ಬನ್ನಿ. ಮುಲ್ತಾನಿ ಮಿಟ್ಟಿ ಬಗ್ಗೆ ಮಾತಾಡಬೇಕು ಅಂದರೆ ತುಂಬ ಇದೆ ಮಾತಾಡೋದು. ಕ್ಲಿಯೋಪಾಟ್ರಾ ಇರೋ ಕಾಲದಿಂದನೂ, ರಾಣಿ ಅವರು ಇರೋ ಕಾಲದಿಂದನೂ ಇದನ್ನು ಯೂಸ್ ಮಾಡ್ತಾಯಿದ್ರಂತೆ. ತುಂಬ ಬುಕ್ಸಲ್ಲೆಲ್ಲ ಓದಿದ್ದೀವಿ ನಾವು. ಮತ್ತು ಈಗ ಒಂದು 30-35 ಇಯರ್ಸಿಂದ ಮುಲ್ತಾನಿ ಮಿಟ್ಟಿಗೆ ತುಂಬ ಹೆಸರು ಬಂದಿರೋದು. ಯಾಕೆಂದರೆ ಎಲ್ಲ ಸ್ಕಿನ್ನಿಗೂ ಅದು ಸೂಟ್ ಆಗುತ್ತೆ, ಎಲ್ಲ ಸ್ಕಿನ್ನಿಗೂ ಸೂಟ್ ಆಗುತ್ತೆ ಮಾತ್ರ ಅಲ್ಲ, ನಮ್ಗೆ ಲೈವ್ ರಿಸಲ್ಟು ಕೊಡುತ್ತೆ ಅದು. ಇನ್ಸ್ಟೆಂಟ್ ಗ್ಲೋ ಅಂತ ಹೇಳ್ತೀವಲ್ವ, ಆ ಥರ ಇನ್ಸ್ಟೆಂಟ್ ಗ್ಲೋ ಆಗಿ ನಮ್ಗೆ ಇವಾಗ ಅರ್ಜೆಂಟಾಗಿ ಎಲ್ಲಾದರೂ ಹೋಗ್ಬೇಕಂದ್ರೆ ಫೇಸ್ ಪ್ಯಾಕ್ ಹಾಕೋದು, ಪಿಂಪಲ್ ಸ್ಕಿನ್ನಿಗೆ, ಹೈಪರ್ ಪಿಗ್ಮೆಂಟೇಷನ್ ಸ್ಕಿನ್ನಿಗೆ, ಆಯಿಲಿ ಸ್ಕಿನ್ನಿಗೆ, ಡ್ರೈ ಸ್ಕಿನ್ನಿಗೆ, ಕಾಂಬಿನೇಷನ್ ಸ್ಕಿನ್ನಿಗೆ ಎಲ್ಲದಕ್ಕೂ ಈ ಮುಲ್ತಾನಿ ಮಿಟ್ಟಿ ನಾವು ಯಾವ ಥರ ಯೂಸ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಡಿಪೆಂಡ್ ಆಗುತ್ತೆ. ಬಟ್ ಒಳ್ಳೆ ಮಿಟ್ಟಿ ಇದರಲ್ಲಿ 3 ಥರ ಬರುತ್ತಂತೆ ಇದು ಕಲರ್ಸು, ವೈಟು ಮತ್ತು ರೆಡ್ಡು, ಬ್ಲ್ಯಾಕು, 3 ಥರ ಬರುತ್ತಂತೆ ಫ್ರೆಂಡ್ಸ್. ಇದು ಅಷ್ಟು ಒಳ್ಳೆ ಬೆನಿಫಿಟ್ ಇದೆ. ಈ ಸರಿ ಇದ್ರ ಬಗ್ಗೆ ನಾವು ಫೇಸ್ ಪ್ಯಾಕ್ ಯಾವ್ಯಾವ ಥರ ಯೂಸ್ ಮಾಡಿದ್ರೆ ಏನೇನು ಬೆನಿಫಿಟ್ ಇದೆ ಅನ್ನೋದು ನೋಡೋಣ ಬನ್ನಿ. ನನ್ನ ಚಾನಲ್ ಬಂದು Kanaka Krish 654 ಅನ್ನೋದು ನನ್ನ ಚಾನಲ್ಲು. ನಿಮಗೆ ನಾನು ಹಾಕೋ ವೀಡಿಯೋಸು ಎಲ್ಲ ಪ್ರತಿಯೊಂದು ಇಷ್ಟ ಆಗ್ತಾಯಿದೆ ಅಂದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ. ಬೆನಿಫಿಟ್ ಇದೆ. ಈ ಸರಿ ಇದ್ರ ಬಗ್ಗೆ ನಾವು ಫೇಸ್ ಪ್ಯಾಕ್ ಯಾವ್ಯಾವ ಥರ ಯೂಸ್ ಮಾಡಿದ್ರೆ ಏನೇನು ಬೆನಿಫಿಟ್ ಇದೆ ಅನ್ನೋದು ನೋಡೋಣ ಬನ್ನಿ.
ಫಸ್ಟು ಫ್ರೆಂಡ್ಸ್, ನಾವು ಮುಲ್ತಾನಿ ಮಿಟ್ಟಿ ಒಂದು ಸ್ಪೂನ್ ತಗೊಳ್ಳೋಣ. ಅದ್ರ ಜೊತೆ ಒಂದು ಅರ್ಧ ಸ್ಪೂನಷ್ಟು ಕಡಲೆ ಹಿಟ್ಟು ತಗೊಳ್ಳೋಣ. ಕಡಲೆ ಹಿಟ್ಟಿಗೆ ಸ್ವಲ್ಪ ರೋಸ್ ವಾಟ್ರ್ ಮಿಕ್ಸ್ ಮಾಡಿ ಅದನ್ನು ಹಚ್ಕೊಳ್ಳೋಣ. ಚೆನ್ನಾಗಿ ಪೇಸ್ಟ್ ಬೇಸಿಗೆ ಚೆನ್ನಾಗಿ ಕಲಿಸ್ಕೊಂಡು ಅದನ್ನು ಫೇಸ್ ಫುಲ್ಲು ಹಚ್ಕೊಳ್ಳೋಣ. ಕಡಲೆ ಹಿಟ್ಟು ಬಂದು ನಿಮಗೆ ಎಲ್ರಿಗೂ ಗೊತ್ತಿದೆ, ತುಂಬ ಫೇಸಲ್ಲೇ ಒಂಥರ ಗ್ಲೋನೆಸ್ಸು ಕೊಡುತ್ತೆ, ಕಲರ್ ಕಾಂಬಿನೇಷನ್ ಚೆನ್ನಾಗಿರುತ್ತೆ, ಅನ್ಈವನ್ ಸ್ಕಿನ್ನೆಲ್ಲ ಒಂಥರ ಈವನ್ ಆಗಿ ಚೆನ್ನಾಗಿ ಕಾಣಿಸುತ್ತೆ. ಅದು ಮುಲ್ತಾನಿ ಮಿಟ್ಟಿ ಜೊತೆ ಸೇರಿಸಿ ಹಾಕೋವಾಗ ಇನ್ನೂ ಅಷ್ಟು ಒಳ್ಳೆ ಗ್ಲೋನೆಸ್ ಕೊಡುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನೋಡಿ, ಫೇಸು ಆಯಿಲ್ನೆಸ್ ಎಲ್ಲ ಕಡಿಮೆ ಆಗಿರುತ್ತೆ, ಚೆನ್ನಾಗಿರುತ್ತೆ. ಇವಾಗ ನೆಕ್ಸ್ಟ್ ಪ್ಯಾಕ್ ನೋಡೋಣ. ಒಂದು ಸ್ಪೂನು ಮುಲ್ತಾನಿ ಮಿಟ್ಟಿ ತಗೊಳ್ಳಿ, ಅದ್ರ ಜೊತೆ ಒಂದು ಅರ್ಧ ಸ್ಪೂನು ಅಕ್ಕಿ ಹಿಟ್ಟು ತಗೊಳ್ಳಿ ಫ್ರೆಂಡ್ಸ್. ಇದೇನಕ್ಕೆ ಅಂದರೆ ಸ್ಕ್ರಬ್, ಮೂಗಲ್ಲೆಲ್ಲ ತುಂಬ ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸ್ ಇರುತ್ತೆ, ಮೂಗತ್ರ ಮತ್ತು ಈ ಚಿನ್ನತ್ರ ತುಂಬ ಇರುತ್ತೆ. ಈ ಆಯಿಲ್ ಸ್ಕಿನ್ ಇರೋರ್ಗೆ ನೋಡಿ ಅದೆಲ್ಲ ಎತ್ತು ಕಾಣಿಸುತ್ತೆ ನೋಡಿ. ಅದು ಇರೋದ್ರಿಂದ ಸ್ವಲ್ಪ ಸ್ಕ್ರಬ್ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ. ಇದು ಅನ್ನ ಬಸ್ತಿದ್ದ ಗಂಜಿ ಫ್ರೆಂಡ್ಸ್. ಇದು ಆ ಗಂಜಿ ಬಂದು ನಿಮಗೆ ನೋಡಿದ್ರೇ ಗೊತ್ತಾಗುತ್ತೆ, ಒಳ್ಳೆ ಮಾಯ್ಶ್ಚರೈಸರ್ ಸಿಗುತ್ತೆ ನಿಮಗೆ. ನೀವು ಆ ಗಂಜಿ ಜೊತೆ ಯಾವುದೇ ಪ್ಯಾಕ್ ಹಾಕಿದ್ರೂ ಫೇಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ಥರ ಬರೀ ಮೂಗಿಗೂ ಚಿನ್ನಿಗೆ ಮಾತ್ರ ಸ್ವಲ್ಪ ಒಂದು 30 ಸೆಕೆಂಡ್ಸ್ ಚೆನ್ನಾಗಿ ಸ್ಕ್ರಬ್ ಮಾಡಿ, ಸ್ಕ್ರಬ್ ಮಾಡಿಬಿಟ್ಟು ಒಂದು 30 ಸೆಕೆಂಡ್ಸ್ ಚೆನ್ನಾಗಿ ಸ್ಕ್ರಬ್ ಮಾಡಿದ್ರೆ ಅದೆಲ್ಲ ಹೊರಗೆ ಬಂದುಬಿಡುತ್ತೆ. ಯಾಕೆಂದರೆ ಅಕ್ಕಿ ಹಿಟ್ಟು ಸ್ವಲ್ಪ ತರಿತರಿಯಾಗಿರುತ್ತಲ್ಲ, ಅದರಿಂದ ಕ್ಲೀನ್ ಆಗಿಬಿಡುತ್ತೆ. ಆಮೇಲೆ ಫೇಸ್ ವಾಶ್ ಮಾಡ್ಕೊಳ್ಳಿ. ನೋಡಿ, ಮೂಗು ಒಂಥರ ಶೈನಿಂಗ್ ಥರ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಈಗ ಮೂರನೇ ಪ್ಯಾಕ್ ನೋಡೋಣ.
ಒಂದು ಸ್ಪೂನ್ ಮುಲ್ತಾನಿ ಮಿಟ್ಟಿ ತಗೊಳ್ಳಿ, ಒಂದು ಸ್ಪೂನ್ ಬೇಡ, ಒಂದು ಅರ್ಧ ಸ್ಪೂನ್ ತಗೊಳ್ಳಿ ಇದು. ಮತ್ತು ಸ್ಯಾಂಡಲ್ವುಡ್ ಪೌಡ್ರು ಫ್ರೆಂಡ್ಸ್, ಇದು ಸ್ಯಾಂಡಲ್ವುಡ್ ಪೌಡ್ರು ಬಂದು ಒಂದು ಸ್ಪೂನ್ ತಗೊಳ್ಳಿ ಫ್ರೆಂಡ್ಸ್. ನಾವು ಯಾವ ಪ್ಯಾಕ್ ಹಾಕಬೇಕಾದ್ರೂ ಕುತ್ತಿಗೆ ಮತ್ತು ಫೇಸಿಗೆಲ್ಲ ಹಾಕಬೇಕು. ಕೆಲವ್ರು ನೋಡಿದ್ದೀರಾ ಮೇಕಪ್ ಮಾಡ್ಕೊಳ್ತಾರೆ, ಕುತ್ತಿಗೆ ಒಂದು ಕಲರ್ ಇರುತ್ತೆ, ಫೇಸ್ ಒಂದು ಕಲರ್ ಇರುತ್ತೆ. ಅದಕ್ಕೆ ಆ ಥರ ಮಾಡೋಕ್ಕೆ ಹೋಗಬೇಡಿ. ಕುತ್ತಿಗೆಗೆ ಮತ್ತು ಫೇಸಿಗೆ ಎರಡಕ್ಕೂ ಸೇರಿ ನೀವು ಪ್ಯಾಕ್ ಹಾಕಿದ್ರು ಸರಿ, ಮೇಕಪ್ ಮಾಡಿದ್ರು ಸರಿ, ಆ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸ್ಯಾಂಡಲ್ವುಡ್ ಪೌಡ್ರು ಒಂದು ಮುಕ್ಕಾಲು ಸ್ಪೂನ್ ತಗೊಳ್ಳಿ, ಅರ್ಧ ಸ್ಪೂನು ಮುಲ್ತಾನಿ ಮಿಟ್ಟಿ ತಗೊಳ್ಳಿ. ಸ್ಯಾಂಡಲ್ವುಡ್ ಪೌಡ್ರು ಬಂದು ನಿಮಗೆ ಒಳ್ಳೆ ಕಲರ್ ಕೊಡುತ್ತೆ ಫ್ರೆಂಡ್ಸ್. ಪ್ಯೂರ್ ಸಿಗುತ್ತೆ, ಕಾವೇರಿ ಎಂಪೋರಿಯಮಲ್ಲಿ ಪ್ಯೂರ್ ಸಿಗುತ್ತೆ. ನಾನು ಅಮೆಜಾನ್ನಲ್ಲಿ ತೊಗೊಂಡಿದ್ದು, ಅದು ಪರವಾಗಿಲ್ಲ, ಒಳ್ಳೆ ಬ್ರ್ಯಾಂಡೇ, ಚೆನ್ನಾಗಿದೆ. ಇಂಡಸ್ ವ್ಯಾಲಿ ಅಂತ ಹೇಳ್ಬಿಟ್ಟು ಚೆನ್ನಾಗಿದೆ ಫ್ರೆಂಡ್ಸ್. ಬಯೋ ಇವ್ರದ್ದು, ಬಯೋ ಆರ್ಗ್ಯಾನಿಕ್ ಅನ್ನೋರ್ದು. ಅದ್ರ ಜೊತೆ ಒಂದು ಸ್ವಲ್ಪ ನಿಂಬೆಹಣ್ಣು ಜ್ಯೂಸ್ ಹಿಂಡ್ಕೊಳ್ಳಿ. ನಿಂಬೆಹಣ್ಣು ಜ್ಯೂಸ್ ಬಂದು ನಿಮಗೆ ಬ್ಲೀಚ್ ಏಜೆಂಟ್ ಇರುತ್ತೆ, ವೈಟ್ನಿಂಗ್ ಕೊಡುತ್ತೆ, ಮತ್ತು ಸ್ಕಿನ್ ರಿಂಕಲ್ ಆಗೋದನ್ನು ಇದು ಶಿಂಕ್ ಆಗುತ್ತೆ, ಅದನ್ನೆಲ್ಲ ತಡೆಯುತ್ತೆ ಫ್ರೆಂಡ್. ಅದು ತುಂಬ ಒಳ್ಳೆ ಬೆನಿಫಿಟ್ ಇದೆ ಈ ಥರ ಸ್ಯಾಂಡ್ಲ್ವುಡ್ಡು ಮತ್ತು ಮುಲ್ತಾನಿ ಮಿಟ್ಟಿಗೆ ಒಳ್ಳೆ ಇದಿದೆ. ನೀವು ಬಾಡಿ ಫುಲ್ಲು ಈ ಥರ ಅಪ್ಲೈ ಮಾಡಿ ನೀವು ಸ್ನಾನ ಮಾಡ್ಬೋದು ಅಂದರೂ ಮಾಡ್ಬೋದು. ವೀಕ್ಲಿ ಟ್ವೈಸ್ ಈ ಥರ 3 ತಿಂಗಳು ಮಾಡಿ ನೋಡಿ, ನಿಮಗೆ ಒಳ್ಳೆ ನಿಮ್ಮ ಕಲರ್ ಗೊತ್ತಾಗುತ್ತೆ ಯಾವ ಥರ ಇದೆ, ಸ್ಕಿನ್ ಸಾಫ್ಟಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಇದು ಒಂದು 10 ಮಿನಿಟ್ಸ್ ಆದಮೇಲೆ ಫೇಸ್ ವಾಶ್ ಮಾಡ್ಕೊಂಬಿಡಿ. ನೋಡಿ ಎಷ್ಟು ಗ್ಲೋ ಕಾಣುತ್ತೆ ಫೇಸು, ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಈಗ ನಾಲ್ಕನೇ ಪ್ಯಾಕ್ ನೋಡೋಣ ಫ್ರೆಂಡ್. ಹರಿತಕಿ ಚೂರ್ಣ ಅಂತ ಫ್ರೆಂಡ್ ಇದು. ಒಂದು ಅರ್ಧ ಸ್ಪೂನು ಮುಲ್ತಾನಿ ಮಿಟ್ಟಿ ತೊಗೊಳ್ಳಿ. ಹರಿತಕಿ ಅಂದರೆ ಅಳಲೆಕಾಯಿ ಅಂತ ಹೇಳ್ತೀವಲ್ವ ಅದು. ಇದು ಬಂದು ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ ನಿಮಗೆ ಸ್ಕಿನ್ನಿಗೆ. ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಇದರಲ್ಲಿ ತುಂಬ ಇದೆ ಫ್ರೆಂಡ್ಸ್. ಚೆನ್ನಾಗಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಇದರಲ್ಲಿ ಒಂದು ಸ್ವಲ್ಪ ನಿಂಬೆಹಣ್ಣು ಜ್ಯೂಸು ಬೇಕಾದ್ರೆ ಹಾಕ್ಕೊಳ್ಳಿ. ಮತ್ತು ಮೊಸರು ಹಾಕ್ಕೋಬೇಕು ಫ್ರೆಂಡ್ಸ್. ಇದಕ್ಕೆ ಮೊಸರು ಹಾಕ್ಕೊಳ್ಳೋದು ಏನಕ್ಕೆ ಅಂದರೆ ನಿಮಗೆ ಸ್ಕಿನ್ ರಿಂಕಲ್ಸ್ ಬರೋದಿಲ್ಲ, ಮಾಯ್ಶ್ಚರ್ ಆಗಿರುತ್ತೆ, ಸ್ಕಿನ್ ಟೈಟ್ನಿಂಗ್ ಕೊಡುತ್ತೆ ಫ್ರೆಂಡ್ಸ್. ಇದು ತುಂಬ ಒಳ್ಳೆ ಪ್ಯಾಕ್ ಇದೆ. ಹರಿತಕಿ ಚೂರ್ಣ ಬಂದು ಹೊಟ್ಟೆಗೂ ತಗೊಳ್ತಾರೆ ತುಂಬ ಜನ. ಇದು ಬಂದು ಆಯುರ್ವೇದಿಕ್ ಪ್ರಾಪರ್ಟೀಸಲ್ಲಿ ತುಂಬ ಮೆಡಿಸಿನ್ ಪ್ರಾಪರ್ಟಿ ತುಂಬ ಇದೆ ಫ್ರೆಂಡ್ಸ್ ಇದರಲ್ಲಿ, ಹರಿತಕಿ ಚೂರ್ಣ ಅಲ್ಲಿ. ಹರಿತಕಿ ಅನ್ನೋದು ಸಂಸ್ಕೃತಲ್ಲಿ ಹೇಳ್ತಾರೆ, ಅಳಲೆಕಾಯಿ ಅನ್ನೋದು ಕನ್ನಡದಲ್ಲಿ ಹೇಳ್ತಾರೆ. ಮತ್ತು ಈ ಮುಲ್ತಾನಿ ಮಿಟ್ಟಿಗೆ ಬಂದು ಇದು ಫಿಲ್ಲರ್ಸ್ ಅರ್ತ್ ಅಂತ ಹೇಳ್ತಾರೆ ಫ್ರೆಂಡ್ಸ್. ಇದಕ್ಕೆ ಫುಲ್ಲರ್ಸ್ ಅರ್ತ್ ಅಂತ ತುಂಬ ಚೆನ್ನಾಗಿರುತ್ತೆ ಇದು ಮುಲ್ತಾನಿ ಮಿಟ್ಟಿ. ಮಣ್ಣು ವಾಸನೆ ಅಂತೂ ಎಷ್ಟು ಚೆನ್ನಾಗಿರುತ್ತೋ ಅದು, ಹೊಸ ಮಳೆ ಬಿದ್ದರೆ ಯಾವ ಥರ ಇರುತ್ತೆ ಆ ಥರ. ಈಗ ಲಾಸ್ಟ್ ಪ್ಯಾಕ್ ನೋಡೋಣ ಯಾವ ಥರ ಅಂತೇಳ್ಬಿಟ್ಟು. ನೋಡಿ, ಇದು ಕರ್ಬೇವಿನ ಸೊಪ್ಪು ಮತ್ತು ಪುದೀನ ಎರಡೂ ನಾನು ಪುಡಿ ಒಣಗಿಸಿ ಪುಡಿ ಮಾಡಿ ಇಟ್ಟಿರೋದು ಫ್ರೆಂಡ್ಸ್. ಬೇಸಿಗೆನಲ್ಲಿ ಇಟ್ಟು ಆಗಲೇ ಒಂದು 7-8 ತಿಂಗಳಾಯ್ತೇನೋ. ತುಂಬ ಬೆನಿಫಿಟ್ ಇದೆ ಕರ್ಬೇವಿನ ಸೊಪ್ಪು ಮತ್ತು ಪುದೀನ. ಈ ಪಿಂಪಲ್ಸ್ ಎಲ್ಲ ಬಂದು ಕೆನ್ನೆಯಲ್ಲೆಲ್ಲ ಒಂಥರ ಹಳ್ಳಳ್ಳ ಹಳ್ಳಳ್ಳ ಬಿದ್ದಿರುತ್ತಲ್ವ, ಕೆನ್ನೆ ಎಲ್ಲ ಒಂಥರ ತುಂಬ ಇದಾಗಿರುತ್ತೆ ನೋಡಿ. ಆ ಥರ ಇರೋರಿಗೆ ಈ ಪ್ಯಾಕ್ ಬಂದು ತುಂಬ ಚೆನ್ನಾಗಾಗುತ್ತೆ ಇದು. ಮುಲ್ತಾನಿ ಮಿಟ್ಟಿ ಒಂದು ಸ್ಪೂನು, ಇದು ಒಂದು ಸ್ಪೂನ್ ತಗೊಳ್ಳಿ. ಇದು ಪುದೀನ ಮತ್ತು ಕರ್ಬೇವಿನ ಸೊಪ್ಪು ಎರಡೂ ಪುದೀನ ಬಂದು ನಿಮಗೆ ಪಿಂಪಲ್ ಇರೋ ಕಡೆ ಎಲ್ಲ ಸುಮ್ಮನೆ ನಾವು ಹಿಂಡ್ಬಿಟ್ಟು ಕಿವುಚ್ಬಿಟ್ಟು ಅದ್ರ ರಸ ಹಚ್ಚಿದ್ರೇ ನಿಮಗೆ ಆ ಒಂದು ಇರಿಟೇಷನ್ ಎಲ್ಲ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ನೋಡಿ, ತುಂಬ ಚೆನ್ನಾಗಿರುತ್ತೆ ಇದು. ಮತ್ತು ಈ ಮುಲ್ತಾನಿ ಮಿಟ್ಟಿಗೆ ಬಂದು ತುಂಬ ಒಂದು ಏನು ಪ್ರಾಪರ್ಟೀಸ್ ಇದೆ ಅಂದರೆ, ಸ್ಕಿನ್ನನ್ನು ಬ್ರೈಟ್ನಿಂಗ್ ಮಾಡೋ ಪ್ರಾಪರ್ಟಿ ಇದೆ, ಟೈಟ್ನಿಂಗ್ ಮಾಡ್ಬೋದು, ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳೋದಕ್ಕಿಂತ ನೀವು ಮಾಡಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ನೀವು ಈ ಎಲ್ಲ ಪ್ಯಾಕ್ಗಳನ್ನು ಯಾವುದು ಹಾಕಿದ್ರೂ ಒಂದು 15 ನಿಮಿಷ ಬಿಟ್ಬಿಡಿ. 15 ನಿಮಿಷ ಬಿಟ್ಟಿದ್ರೆ ತುಂಬ ಚೆನ್ನಾಗಿ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಫ್ರೆಂಡ್ಸ್. ನೋಡಿ, ಒಂಥರ ಆಯಿಲ್ ಥರ ಕಾಣಿಸ್ತಾ ಇದೆ ಫೇಸೆಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಡ್ರೈನೆಸ್ ಎಲ್ಲ ಕಡಿಮೆ ಆಗಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಒಂದು ಸತಿ ಟ್ರೈ ಮಾಡಿ ನೋಡಿ. Thank you.